ಹ್ಮ್, ನನ್ ತಲೆಯಾಗು ಇದಾಯ್ತು ನೋಡು, ನಿನ್ನ ಬಾಯಾಗು ಅದ ಬಂತ.
ಸಂತು, ಒಂದ್ ಎರಡು ದಿನ ಬಿಟ್ಟು ಹೋದ್ರೆ ನಡೀತೈತನ? ಮತ್ತೇನ ಶೀಟು ಫುಲ್ಲು ಗಿಲ್ಲು ಆಗಂಗಿಲ್ಲ.
ಹಾ, ಇಲ್ಲಿ ಬಿಡ್ಬೆ, ಸೀಟ್ ಯಾಕೆ ಕುಲ್ಲಕ್ಕವು? ಇನ್ನು ಮೇಲೆ ಅಡ್ಮಿಷನ್ ಚಲೋ ಆಗ್ಯಾವು. ಹೌದು, ಯಾರು ಹೋಗೋರ್ ಕಾಲೇಜಿಗೆ?
ಅತ್ಯಾರಪ್ಪ, ನಮ್ ಪ್ರೇಮ ಅರ್ಧ ಮರ್ಧ ಕಲ್ತು ಬಿಟ್ಟೈತೆ ಪಾಪ. ಮತ್ತೆ ಎರಡನೇ ತಾಯಿ ಕೈಯಾಗ ಅದಕ್ಕ ಬೇರೆ ಊರಿಗೆ ಕಳ್ಸೋದಂದು ಕಳ್ಸಿಲ್ಲ ಅವರಪ್ಪ. ಯಾಕಾಗೋಲ್ದಕ್ಕ? ಈಗ ಮನ್ಯಾಗ ಕುಂತ ಏನೈತ್ ಖಾಲಿ, ಮತ್ತೆ ತಲೆನೂ ಹುಷಾರೈತೆ ಪಕ್ಕಿದ. ಕಲಿಯವಲ್ಲಕ್ಕ ಏನ್ ಕಲಿತೀನಂತಾಳ, ಬಟ್ ಅದನ್ನ ಹಚ್ಚಿ ಬರೋದು ವ್ಯವಸ್ಥೆ ಮಾಡ್ಬೇಕು.
ಆತ್ ತಗೋರ್ಬೆ, ನಾ ಎಲ್ಲಾ ಕೇಳಿ ಚಲೋ ಕಾಲೇಜ್ನಾಗ ಅಡ್ಮಿಷನ್ ಮಾಡಿಸ್ತೀನಿ. ಅಂತು ತಡಿ, ಒಟ್ಟ ನಿಮ್ಮ ಅಣ್ಣನ ಒಂದ್ ಮಾತು ಕೇಳ್ಬೇಕ. ಅಣ್ಣನ್ ಕೇಳ್ತೀರ ಏಕ? ಅಲ್ಲ, ಕಲಿಯಕಿ ವೈನಿ ಆಕಿನ್ ಕೇಳ್ರಿ. ಆಕಿ ಹ್ಞೂ ಅಂದ್ರ ಉಳ್ಕಿದಾರ್ದ ಏನ್ ಬೇಕಾ ಪರ್ಮಿಷನ್?
ಸಂತು, ನಾಳೆ ಮಧ್ಯಾಹ್ನ ಊಟಕ್ಕೆ ಬರ್ಬೇಡ್ರಿ, ಡಬ್ಬಿ ತಗೊಂಡು ಹೋಗ್ಬಿಡ್ರಿಪ್ಪ. ಮತ್ತ ಮಲ್ಲಿಕಾಂದು ಏನೋ ನಾಳೆ ಆಫೀಸ್ನಾಗ ಡ್ಯೂಟಿ ಐತಂತಾಳಲ್ಲ.
ಹೌದ್ ಬೇವ, ವಾರದಾಗ ಎರಡ್ ಸರಿ ಆಫೀಸ್ಗೆ ಹೋಗ್ಬರ್ಬೇಕು ಆಕಿ, ಹಂಗಿರ್ತಾವ ಅವು. ನಾಳೆ ಆಕಿನೂ ಬರ್ತಾಳ ಅಂದ್ರ ಮತ್ತ ಇಬ್ಳಾರು ಡಬ್ಬಿ ಕಟ್ಕೊಂಡ ಹೋಗ್ಕ ತಗೋ. ಏನ ಮತ್ತ್ಯಾಕ ಹೋಗೋದು ಬರೋದು?
ಆತ್ ತಗೋಯಪ್ಪ, ಹಂಗ ಮಾಡೆ. ಒಟ್ಟು ಕಾಲೇಜಿಂದ ಒಂದಿಟ್ಟು ಕೇಳಿ ಇಟ್ಕ ತಲ್ಯಾಗ.
ಆತ್ ತಗೋರ್ ಬೇವ, ನಾ ಒಂದಿಟ್ಟು ಹೋಗಿ ಮಕ್ಕೋಲ.
ಹೋಗ್ಯಪ್ಪ, ಒಟ್ಟು ಹೊತ್ತು ಮಕ್ಕ ಹೋಗು.
ಅಲ್ಲ, ಅವಂಗ್ಯಾಕ ನಾಳೆ ಮನಿಗೆ ಊಟಕ್ಕೆ ಬರ್ಬೇಡಂದಿ?
ಇವಂಗ ಅಷ್ಟ ಅಲ್ಲ, ಸುರೇಶಪ್ಪಗೂ ನಾಳೆ ಮಧ್ಯಾಹ್ನ ಮನೆಗೆ ಬರ್ಬೇಡ ಅಂತ ಹೇಳ್ಬೇಕ. ಅಲ್ಲೇ ಡಬ್ಬಿ ಕಟ್ಕೊಂಡು ಹೋಗೋಲ್ರಕ್ಕ.
ಯಾಕ ಅಂದ್ಯ?
ಯಾಕ ಇಷ್ಟೊತ್ತನ ಏನ್ ಹೇಳಿ ನಿನಗ? ಮಧ್ಯಾಹ್ನದಾಗ ರಾಮಪ್ಪನ ಬರಬ್ಬರಿ ಬಿಗಿ ಮಾಡೋಣ. ನಾನು ನೀನು ಅತ್ತಿಯರಷ್ಟ ಇರೋಣ. ತನ್ಕಿಂತ ಸಣ್ಣರಿದ್ರ ಮತ್ತ ಮಜಬೂರ ಮಾಡ್ಕೊಂತಾನ. ಮೊದ್ಲ ಒಂದ್ ನಮನಿ ಮನುಷ್ಯ, ಅದಕ್ಕೆ ಎದಕ್ ಬೇಕ? ಅವ್ರು ಯಾರು ಇರೋದ್ ಬೇಡ. ಅವ್ನ ಹೆಂಡತಿ, ನಾನು, ನೀನು, ಅತ್ತಿಯರ್ ಸಾಕ.
ಹೌದೌದು, ನೀ ಹೇಳ್ದಂಗ ಒಂದ್ ನಮನಿ ಮನುಷ್ಯ ಅದನ, ಬಾರಿ ಮಚ್ಕೋರ್ ಪಡ್ತಾನ. ಹೌದ್ ತಡಿ, ಇವ್ರು ಯಾರು ಇರೋದ ಬೇಡ.
ಅಲ್ಲೇ ಲಕ್ಷ್ಮವ್ವ, ರಾತ್ರಿ ಏನು ಉಸುಲು ಹೊಡಿಬೇಡ್ರಿ. ಮುಂಜಾನೆ ಎದ್ದು ಇವ್ರೆಲ್ಲರೂ ಹೋಗಿಂದ ತಡವನವನ್ನ. ಏನ ಮೊದ್ಲ ಹೇಳ್ಬಿಟ್ರೆ ಅರವತ್ ಅರವತ್ತಿಗೆ ಜಿಗಿತಾನವ. ಹೌದಾ ಯತ್ತಿ, ನೀ ಅಂದಂಗ ಹಂಗ ಮಾಡ್ತಾನವ. ಈಗೇನಿಲ್ಲ, ಸುಮ್ಮನಿರೋಣ. ಇವ್ರು ಮುಂಜಾನೆ ಹೊತ್ಲೆ ಹತ್ತು ಗಂಟೆ ಅಂದ್ರೆ ಎಲ್ಲರೂ ಹೋಗ್ತಾರಲ್ಲ, ಅವಾಗ ಅವ್ನ್ ಬಿಗ್ ಬಂದ್ ಮಾಡೋಣ.
ಒಂದಿಟ ಹೊರಗ್ ಹೋಗ್ ಬರ್ಲೆ.
ಯಾಕ ಹೊರಗ್ ಹೋಗಾಕ ಕಾಲ ಚುಟು ಚುಟು ಅನ್ನಕತ್ತಾವನ?
ಏನ ಕಾಲು ಚುಟು ಚುಟು ಅಂತವ? ನನ್ಗ್ಯಾಕ ಅನ್ನಕ್ ಹೋಕಾವ? ನಿಂದ ನೋಡು, ಗೆಳತಿಯರ್ ಕುಟಕ ಮಾತಾಡ್ಲಾರ್ದ ಬಾಯಿ ಚುಟು ಚುಟು ಅಂತತೆ ಏನ?
ಹೌದು ಲಕ್ಷ್ಮವ್ವ, ಪಾರವ್ವನ್ ತವ್ರ ಮನಿಗೆ ಹೋಗಿ ಬಂದಿರಿ ಬಂದಿರಿ, ಯಾಕ ನಿನ್ ಗೆಳತ್ಯಾರ ಪಣತ್ಯಾರ ಯಾರು ಬಂದೇ ಇಲ್ಲ ಮನಿಗೆ? ಇದೇನ ಎತ್ತಿ ಹಣಿ ಮೇಲೆ ಕುಂಕುಮ ಹಚ್ಕೊಂಡಿಯಲ್ಲ? ಅಯ್ಯೋ ನನ್ನ ಬಾಳೆವ, ದೇವ್ರ ಮನ್ಯಾಗ ಕರೆಂಟ್ ಹೋದ ಏನೇನು ಕಾಣೋದಿಲ್ಲ, ಅಂಗಾರನ ಮಾಡಿ ಕುಂಕುಮ ಹಚ್ಕೊಂಡ್ ಬಿಟ್ಟೆನವ. ತಡಿವ, ಅಳ್ಕಸ್ಕೊಂತಾನಿ. ಅಯ್ಯೋ ಅಜ್ಜಿ, ಅದ್ನೇ ಕಳ್ಕಸ್ಕೊಳಕ್ ಹೋಗ್ತಿ, ಭಾರಿ ಸೂಪರ್ ಕಾಣಕ್ ಕುಂತಿದಿ. ಅಯ್ಯೋ ಬೇಡವಾ, ನಮ್ಮಂತಾರು ಕುಂಕುಮ ಹಚ್ಕೊಳ್ಳೋದು ಚಂದ ಅಲ್ ತೆಗಿ. ಅಯ್ಯೋ ಅಜ್ಜಿ, ಹುಟ್ಟಿದಾಗ ಕುಂಕುಮ ಹಚ್ಕೊಂಡಿರ್ತಿಲ್ಲ, ಹಾ ಮದುವೆಗಿಂದ ಹಚ್ಕೊಂತೀಯ? ತೆಗಿ ತೆಗಿ, ಅದೆಲ್ಲ ಮೂಢನಂಬಿಕೆ, ಹಚ್ಕೊಂಡ್ರೆ ಏನು ತಪ್ಪಿಲ್ಲ. ಅಯ್ಯೋ ಬೇಡ ಯವ್ವ, ಮರೇ ಬೇಡ, ಒಮ್ಮೆ ಬಿಟ್ಟಿಂದ ಹಚ್ಕೋಬಾರ್ದು, ತಪ್ಪದ. ಯಾದು ತಪ್ಪು ಅಲ್ಲ, ಒಪ್ಪು ಅಲ್ಲ. ನಿನಗ್ ಭಾರಿ ಚಂದ ಕಾಣಕ್ ಕುಂತತಿ, ಏನು ಆಗಲ್ಲ ಅಜ್ಜಿ, ಅದೇ ನಮ್ಮ ಶ್ರೀರಕ್ಷೆ, ನಮ್ಮ ಮನೆ ಮೇಲೆ ಇರ್ಬೇಕ. ಮಲ್ಲಿಕವ್ವ, ನಿಮ್ ಸಿಟ್ಯಾಗ ನಡೀತಾವ ಯವ್ವ, ಇಲ್ಲೇ ನಮ್ಮ ಹಳ್ಳ್ಯಾಗ ಜನ ದನ ಬಾಯಿ ಬಂದಂಗ ಮಾತಾಡ್ತಾರ. ಎಷ್ಟು ವಯಸ್ಸಾಗಿ ನನಗೆ ತಪ್ಪಬೇಕವ್ವ, ಬೇಡ ತೆಗಿ. ಅಜ್ಜಿ ಪ್ಲೀಸ್ ಅಳಕಿಸ್ಕೋಬೇಡ. ಹೌದು ಬೇಮ, ಇರ್ಲಿ ಸುಮ್ಮನೆ. ನಮ್ಮೂರಾಗ ಮಠದಾಗ ಅಜ್ಜಾರ್ ಬಂದಿದ್ರು, ಅವರು ಈ ಕುಂಕುಮದ ಮಹತ್ವದ ಬಗ್ಗೆ ನಮಗ ತಿಳಿಸ್ಕೊಟ್ರುವೆ. ಆದಿಶಕ್ತಿ ಶುಂಭ ನಿಶುಂಭರನ್ನ ಸಂಹಾರ ಮಾಡಿದಾಗ ಅವರ ರಕ್ತ ತಗೊಂಡ ಹಣಿಗೆ ಹಚ್ಕೊಂಡ್ಲಂತ. ಅಂದ್ರ ಹೆಣ್ಣನ್ನ ಯಾರು ಕೆಟ್ಟ ದೃಷ್ಟಿಯಿಂದ ನೋಡಿದ್ರು ಶುಂಭ ನಿಶುಂಭರಿಗೆ ಆದ ಆದ ಗತಿ ನಿಮ್ಗೂ ಆಕೇತಂತೇಳಿ ಎಚ್ಚರಿಕೆ ಕೊಡಾಕದ. ಹೌದ್ ಬೇಮ್ಮ, ನಮ್ಮ ಮನ್ಯಾಗ ನಮ್ಮ ಅಜ್ಜಿ ಹಂಗ ಅಂತಿದ್ಲ, ಕುಂಕುಮ ಹಚ್ಕೊಂಡು ಹೋಗ ಹೊರಗ ಅಂದ್ರ ದೃಷ್ಟಿ ಆಗಂಗಿಲ್ಲ ಅಂತ. ಅಷ್ಟ ಅಲ್ಲಮ್ಮ, ಮತ್ತ ಗಂಡಿಲ್ದವ್ರು ಹಚ್ಕೋಬಹುದು. ಕುಂಕುಮಕ್ಕ ಭೇದ ಭಾವ ಇಲ್ಲ. ಇವು ನಾವೆಲ್ಲ ಮಾಡ್ಕೊಂಡಿರೋ ಕಟ್ಟುಪಾಡದಾವು. ಇಂಥ ಮೂಢನಂಬಿಕೆಗೆ ನೀವು ಯಾರು ಬಲಿ ಆಗ್ಬೇಡ್ರಿ. ಕುಂಕುಮನ ಎಲ್ಲಾರು ಹುಟ್ಟಿದ ಕೂಸಿಂತ ಹಿಡ್ಕೊಂಡ ವೃದ್ಧರವರೆಗೂ ಧರಿಸಬಹುದು, ಅದಕ್ಕೆ ಯಾವುದೇ ತರ ನಿರ್ಬಂಧನೆಗಳು ಇಲ್ಲ ಅಂತೇಳಿ ಅಜ್ಜಾರು ಪ್ರವಚನದಾಗ ತಿಳಿಸಿದ್ರು. ಅಯ್ಯ ತಂಗಿ ಬೇಡವಾ, ಎಂದ ಇಲ್ಲದ ಹಿಂದೆ ಹಚ್ಕೊಲಿ. ಯಮ್ಮ, ಗಂಡ ಇಲ್ದವ್ರಿಗೆ ಭೂಮ್ ತಾಯಿಗೆ ಹೋಲಿಸ್ತಾರ. ಭೂಮ್ ತಾಯಿಗೆ ಕುಂಕುಮ ಹಚ್ಚಿ ಪೂಜೆ ಮಾಡಂಗಿಲ್ಲ ನಾವು. ನೀ ಹಚ್ಕೊಂಡ್ರಿ ಅಂತಪ್ಪ, ಇರ್ಲಿ ಬಿಡು. ಅತ್ತೀರ ಬೇಡ ಅಂತಾರ ಬಿಡ್ರಿ, ಯಾಕ ಅವ್ರ ಮನ್ಸಿಗೆ ಬೇಜಾರ್ ಮಾಡೋದು ಇರವಲ್ದಾಕ ಅಲ್ಲ.
ಬೇ ಯವ್ವ ಸುಮ್ಮನಿರ, ಅಷ್ಟ್ ಹೇಳ್ತಾರ ಮತ್ತ ಅದು ಇದು ಅಂತಿದಿ.
ಹ್ಮ್ ಆತ್ ಬಿಡ್ರಿ. ಅಜ್ಜಿ ಗುಡ್ಡ ಗರ್ಲ್ ಆಕಿ ಮಲ್ಲವ್ವ ಏನೋ ಇಂಗ್ಲಿಷ್ನ್ಯಾಗ ಅಂದ್ಲಲ್ಲ. ಯಮ್ಮ ನೀ ಬಾರಿ ಶಾಣೆಕೆಂತ. ಹೌದನೆ? ನಿಮ್ಮಂತಾರ ತಿಳ್ಕೊಂಡ್ರಿ. ನಿಮ್ಮತ್ತಿಗೆ ಈಸ್ ದಿನ ಆದ್ರೂನು ನಾ ಶಾಣೆಕೆಂತ ಅರ್ಥನ ಆಗ್ಲಿಲ್ಲ. ಮಲ್ಲಿಕಾ ನಿನಗ ಸಂತೂಗ ಡಬ್ಬಿ ಕಟ್ಕೋ. ಅತ್ತೀರ ಪ್ರೇಮಕ್ಕ ಕಟ್ಟಿಟ್ಟಾಳ್ರಿ. ಹೌದನ್ವಾ? ಹ್ಮ್ ಆತ್ ತಗೋ, ಚಲೋ ಆತ. ಜಳಕ ಮಾಡ್ಯಾನ ಸಂತಪ್ಪ? ಎಲ್ಲ ಆಗೈತ್ರಿ ಅತ್ತೀರ. ಸೆಂಟ್ ಹೊಡ್ಕೊಳಕ್ ಕುಂತಾರ ಕಾಂಡಿ ಮುಂದ್ ನಿಂತ. ನನಗಂತೂ ಸೆಂಟ್ ಅಂದ್ರೆ ಅಲರ್ಜಿ ನೋಡ್ರಿ. ಆ ವಾಸನಿಗೆ ತಲಿ ಗಿರ್ರ ಅಂತ ತಿರುಗ್ತತಿ. ಮೌತ್ ಫ್ರೆಶ್ ಆಗೋವು ಚಾಕ್ಲೇಟ್ ಬಂದವ್ರಿ ಅತ್ತೀರ, ಭಾರಿ ಇರ್ತಾವ, ಒಂದ್ರಕ್ಕಿಂತ ಒಂದ್ ಬಲ. ಹಾ, ಅಂತ ಚಾಕ್ಲೇಟ್ ಕಂಡು ಹಿಡ್ದಾರ. ಹ್ಞೂನ್ರಿ ಅತ್ತೀರ, ಚಾಕ್ಲೇಟ್ನ್ಯಾಗ ಎಷ್ಟು ವೆರೈಟಿ ನೋಡ್ರಿ. ಈ ಸರಿ ಹಬ್ಬಕ್ಕ ಹುಗ್ಗಿ ಹೋಳಿಗೆ ಏನು ಮಾಡೋದ್ ಬೇಡ್ರಿ ಅತ್ತೀರ, ಎಲ್ಲ ಬ್ರ್ಯಾಂಡ್ ಚಾಕ್ಲೇಟ್ ತಂದು ಮಸ್ತ್ ಹಬ್ಬ ಮಾಡೋಣ ನೋಡ್ರಿ. ಆತ್ ತಗೋ ಮಾಡುವಂತಿ, ಆತ್ ತಗೋರಿ ಅತ್ತಿ, ನಾವ್ ಆಫೀಸ್ಗೆ ಹೋಗ್ಬರ್ತೇವ್ರಿ. ಹ್ಮ್ ಸರಿ ಅತ್ತೀರ. ಮಲ್ಲಿಕಾ ಸಣ್ಣ ಹುಡುಗರ ಬುದ್ಧಿ ನೋಡ್ರಿ, ಕರೇನ ವಯಸ್ಸು ಸಣ್ಣದ ಬುದ್ಧಿನೂ ಸಣ್ಣದ, ಬರೇ ಇನ್ನು ಚಾಕ್ಲೇಟ್ ತಿನ್ನೋದ್ರಾಗ ಅದಾಳ ಇವ. ಅತ್ತೀರ ಪೈಪ್ ಏನ ಹೊಡೆದತಂತ ನೀರ ಬಿಡಂಗಿಲ್ಲ ಅಂದಾರ ಎಂಟು ದಿನ. ಅದಕ್ಕೆ ಮತ್ತೆ ಕೆರೆಗೆ ಹೋಗಿ ಹೋಗ್ಕೊಂಡ್ ಬರ್ಲೇನ್ರಿ? ಬಾಳ ಅದಾವ ಅರಿಬಿ. ಪೈಪ್ ಹೊಡಿತಂತ? ಅಯ್ಯ ಅಯ್ಯ, ಅದೆಂತ ಪೈಪ್ ಹಾಕ್ತಾವ ಯವ್ವ. ಹಾ ನೀನ ವಾರದಾಗ ಎರಡ್ ಸರಿ ಪೈಪ್ ಹೊಡೆದಿರ್ತೈತಿ. ಚಲೋದ ಕಬ್ಬಣದ ಪೈಪ್ ಹಾಕ್ಬಾರ್ದನ? ವಾ ಹಿಂಗ ಮಾಡ್ತಾವ ನೋಡ್ ಬರೀ. ತಡಿ ಬೇಡ, ಮತ್ ನೋಡೋಣಂತ ಸಂಜೆ ಮಟ. ಮತ್ತೆ ಕೆರೆಗೆ ಎಲ್ಲ ಒಬ್ಬಕ್ಕೆ ಹೊತ್ಕೊಂಡು ಹೋಗಿ ಕಂಡಪಟ್ಟಿ ಅರಿಬಿದಾವ.
ಯವ್ವ ಪ್ರೇಮ ಮರೀಬೇಡ, ಅಲ್ಲಿ ಗುಡಿ ಅಂತಲೇ ಖಾಲಿ ಬಿಡ್ತಿರ್ತಾವ. ನಾ ದುಡ ಗಾಡ್ಯಾಗ ಒಂದ್ ಎಂಟು ಕೊಡ ತಂದು ಕೊಡ್ತೇನಿ, ಇಲ್ಲೇ ಒಗದ್ ಹಾಕೊಂತ್ರಿ ನಿಮ್ಮ ಮತ್ತೆ ನೀನು ಕುಡಿ. ಬೇಡ ಬೇಡ, ಕೆರೆಗೆಲ್ಲಿ ಹೋಗಿ ಬಿಸ್ಲಾಗ.
ಇಲ್ರಿ ಮಾವರ, ಎಂಟು ಕೊಡ ಎಲ್ಲೇ ಬಾಳ ಬೇಕ್ರಿ, ಒಂದ್ ಹದಿನೈದು ಇಪ್ಪತ್ತು ಕೊಡನ ಬೇಕು. ಬಾಳ ಅದಾವ್ರಿ ಅರಿವಿ. ಅಂದ್ರ ಎರಡ್ ದಿನ ಆತ್ರಿ ಹಾಕೇ ಇಲ್ಲ ಮಿಷನ್ಗೆ. ನಾಳೆ ಇವತ್ತು ಬರ್ತಾವು ನಾಳೆ ಬರ್ತಾವ ಅಂತ ಹೇಳಿ. ಹಾ ಆತ್ ತಗೋ ಪ್ರೇಮ, ಎರಡು ಮೂರು ದಿನದ ಅದಾವಂದ್ರ ಕೆರೆಗೆ ಹೋಗುವಂತಿ. ಆ ತಿರ್ಕಪ್ಪಗೆ ಹೇಳ್ತಾನೆ, ಏನ ಗಂಟು ಕಟ್ಟಿ ಇಡು, ತಿರುಕ್ ಒಯ್ದೆ ಕೆರೆ ದಂಡಿ ಮ್ಯಾಗ ಇಡ್ತಾನ, ಒಗದ್ ಹಾಕಿ ಒಣಗಿಸಿ ಮತ್ತೆ ಗಂಟು ಕಟ್ಟಿ ಕೊಡು, ಹೊತ್ಕೊಂಡ್ ಬರ್ತಾನ. ನೀ ಏನ್ ಹೊತ್ಕೊಂಡ್ ಬರಾಕ್ ಹೋಗ್ಬೇಡ. ಮೊದ್ಲ ವಾರೆ ಒಂದು ಜಗ್ ಮಾಡಿದಿ ಮುಂಜಾಲಿಂದ ಬ್ಯಾಸತ್ತಿದಿ, ಅವೆಲ್ಲ ಒಯ್ದಿಟ್ಟು ತಗೊಂಡ್ ಬರ್ತಾನ. ಏನ ಹ್ಞೂ ಎತ್ತಿ ಆತ್ ತಗೋ, ಇನ್ನೊಂದ್ ತಾಸ್ ಬಿಟ್ಟು ಹೋಗ್ತಾನಿ. ಹಾ ಹಂಗ ಮಾಡು. ಅತ್ತಿಯರ ಬಾರ್ ಬೇ ಶೋಭಾ. ಅತ್ತಿಯರ ನಾ ಹೋಗ್ಬರ್ತೇನ್ರಿ ಆಫೀಸ್ಗೆ.
ಸ್ವಭಾವ ಎಲ್ಲದನವ ಸುರೇಶಿ ಎದ್ದನ?
ಯಾರಿಗ್ ಗೊತ್ತ್ರಿ ಮಾವರ? ನನಗೇನ್ ಗೊತ್ತ್ರಿ, ನನಗೆ ಆಫೀಸಿಗೆ ಟೈಮ್ ಆಗೈತಿ, ನಾ ಹೊಂಟೇನ ಅದಕ್ಕ. ಅಯ್ಯ ಹುಡುಗಿ ಎಬಸ್ಬೇಕಿಲ್ಲ, ಇಬ್ರಾರು ಸಜ್ಜಾಗಿ ಹೋಗ್ಬಿಡ್ತಿದ್ರಿ. ಬಿಸ್ಲಾಗೆಲ್ಲ ಒಬ್ಬಕ್ಕೆ ಹೋಗಿ ಗಾಡಿ ಮೇಲೆ ಹೋಗ್ತಿದ್ದಿಲ್ಲ. ಯಾ ಗಾಡಿ ಬ್ಯಾಡ ತಗೋರಿ, ನಾ ಹಂಗ ಹೋಗ್ಕನಿ, ನಿಮ್ಗೆ ಹೇಳಿ ಹೋದ್ರಾತಂತ ಬಂದೆ. ಶೋಭವ ತಡಿ ಬೇ.
ಯವ್ವ ಹೋದ್ ನನ್ಬೇಕಿ
ಬಾರಪ್ಪ ಸುರೇಶಿ, ಈಗ ಎದ್ದೆ?
ಬಾಳ ತಾತ್ವೆ ಎದ್ದ ಏಳುವರೆಗೆ ಜಳಕ ಮಾಡಿ ರೆಡಿ ಆಗೇನಿ. ಆಕಿ ಹೋಗ್ಲಿ ಅಂತೇಳಿ ಕಾಯ್ಕೊಂತ ಸುಮ್ಮನೆ ರೂಮ್ನ್ಯಾಗ ಕುಂತಿದ್ದೆ.
ಏ ಹುಡುಗ, ಆ ಹುಡುಗಿನ ಗಾಡಿ ಮೇಲೆ ಕರ್ಕೊಂಡು ಹೋಗ್ಬಾರ್ದನೆ? ಬಿಸಿಲು ಒಂದು ಟೈಮ್ ಸರಿ ಬಸ್ ಇಲ್ಲ, ಎಂತ ಮದಿಯ ನೀನು?
ಇವ್ರಿಬ್ಳಾರ್ನು ನೋಡಿದ್ರ ಏನ ಗದ್ಲನ ಆದಂಗ ಕಾಣಿಸ್ತತಿ. ಹೋಗ್ಲಿ ಬಿಡ್ಬೇ ಅಮ್ಮ, ಆಕಿ ಸೊಕ್ಕ ಮುರಿಲಿ ಅಂತೇಳಿ ನಾನು ಆಕಿ ಹೋಗೋ ಮಟ್ಟ ಸುಮ್ಮನೆ ಕುಂತಿದ್ದೆ.
ಯಾಕ ಸುರೇಶಿ? ಏ ಹುಚ್ಚ, ಹಂಗ ಮಾಡ್ಬಾರ್ದಪ್ಪ. ಈಗರ ಮದುವೆ ಆಗಿ ಇನ್ನೂ ಎರಡು ತಿಂಗಳಾಗಿಲ್ಲ, ಹಂಗ ಮಾಡ್ತಾರಂತ.
ಬಿಡ್ಬೇ, ನಿನಗೇನು ಗೊತ್ತಾಕಿದ? ಒಟ್ಟ ಆಕಿ ಹೇಳಿದ್ದ ನಡಿಬೇಕ.
ಯಾಕಾಗ್ವಲ್ದಕ್ಕ? ಆಕಿ ಹೇಳಿದ್ದಕ್ಕ ಹ್ಞೂ ಅನ್ನೋದ್ ಕಲಿ.
ಹ್ಮ್ ನಾಗೇನಿಲ್ಲ ಈಗ ಅಮ್ಮವ್ರ ಗಂಡ ಹ್ಞೂ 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 ಅಂತೇನಲ್ಲ, ಹಂಗ ನೀನು ಹ್ಞೂ ಅನ್ನೋದು ಕರೀತಾ.
ಒಂದಿಟ್ಟು ಬಾಯಿ ಮುಚ್ಕೊಂಡು ಕುಂದ್ರಾಕ ಏನ್ ತಗೊಂತಿಪ್ಪ ಮಾರಾಯ?
ಹಾ ಹಾ ಒಂದ್ ಎರಡ್ನೂರು ಎರಡ್ನೂರು ಕೊಟ್ರು ತಗೊಂತಾನಿ, ನೂರು ರೂಪಾಯಿ ಕೊಟ್ರು ತಗೊಂತಾನಿ.
ನಿನಗರ ಅಡ್ಡಿಲ್ಲ ಬಡ್ಡಿಲ್ಲ, ಒಟ್ಟು ಸುಮ್ಮನಿರು. ಸೂರ್ಯಪ್ಪ, ಏಕ ಹಂಗೆ ಸಟ್ಕೊಂಡು ಹೋದ್ಲಕ್ಕಿ?
ಆಕಿದ ಹಂಗ ಬೇ ನಾಟಕ ಚಾಲೂ ಮಾಡ್ಯಾಳಾಕಿ.
ಯಪ್ಪ, ಸಣ್ಣಕ್ಕಿ ಗುರ್ತಾಗೋದಿಲ್ಲ, ನೀನ ಒಟ್ಟು ಅನುಸರಿಸ್ಕೊಂಡು ಹೋಗು. ಏನ ಹಂಗ ಈ ಪ್ರೀತಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಪುನಃ ಸಂತಪ್ಪ ಚಂದಲ್ಪ ಹೋಗು, ದಾರ್ಯಾಗ ಹೊಂಟಾನ ದೌಡ್ ಮಾಡಿ ಗಾಡಿ ತಗೊಂಡ್ ಹೋಗಿ ಹತ್ತಿಸ್ಕೊಂಡು ಹೋಗು. ಆಕಿಗೆ ಇವತ್ತ ಹೋಟೆಲ್ನಾಗ ಏನ್ರ ತಿನ್ನಿಸು, ಒಟ್ಟು ರಂಬಸ್ ಹೋಗು.
ಹೋಟೆಲ್ನ್ಯಾಗ ತಿನ್ಸಿದ ಕೂಡಲೇ ಉಬ್ಬಾಕ ನಾನು ಏನ್ ತಿನ್ಬೇಕಿ? ಈಗ ನೇರ್ಗೆ ಹೋಟೆಲ್ನ್ಯಾಗ ಪಟೆಲ್ನ್ಯಾಗ ತಿನ್ಸಿದ್ರ ಹಠ ಬಿಡಂಗಿಲ್ಲ ಬಿಡು.
ಸಂತು, ಇದನ್ನೆಲ್ಲ ಸಂಜೆ ಮುಂದೆ ಮಾತಾಡೋಣಂತೆಪ್ಪ. ಹ್ಮ್, ಹೋಗು, ಆಕಿನ ಹೆಂಗಾರ ರಂಬಿಸಿ ಆಫೀಸಿಗೆ ಕರ್ಕೊಂಡು ಹೋಗಿ ಹೇಳ್ತಾನೆ. ಅಪ್ಪ
ಆಕಿದು ದೊಡ್ಡ ಕತಿ ಐತಿ ಬೇ, ನಿನಗ ಗುರ್ತಿಲ್ಲ.
ಬೇಡ ಹೋಗಯ್ಯಪ್ಪ, ಕತಿ ಗೊತ್ತಾಗದ್ ಬೇಡ. ನಿಮ್ ಗಂಡ ಹೆಂಡತಿ ನಡುವೆ ಇರುವಂದಕ ಈಗ ಹೋಗು, ಬಸ್ ಹತ್ತಿ ಹೋದಿದ ಶೆಟ್ಟಿಗೆ ಹೋಗಪ್ಪ, ದೌಡ್ ಮಾಡಿ ಸಿಗ್ತಾ ದಾರ್ಯಾಗ.
ನೋಡ್ದ್ಯಾ, ನಮ್ಮವ್ವ ನಮ್ಮಪ್ಪ ಇಷ್ಟು ಚಲೋ ಅದಾರ ಮತ್ತು ಅಕ್ಕಿನ ಮೇಲ್ಗಟ್ಟಿ ಹತ್ತಿಸ್ಕೊಂಡು ಹೋಗು ಗಾಡಿ ಮ್ಯಾಗ ಅಂತಾರ. ಈಕಿ ನೋಡಿದ್ರು ಲೋನ್ ಮಾಡಿ ಅಪಾರ್ಟ್ಮೆಂಟ್ ತಗೊಂಡು ಬ್ಯಾರೆ ಮನಿ ಮಾಡಕ್ಕೆಂತ. ಇದನ್ನೇನಾರ ನಮ್ಮಪ್ಪ ನಮ್ಮವ್ವ ಹೇಳಿದ್ನಿ ಅಂದ್ರ ಎಷ್ಟು ಬೇಜಾರು ಮಾಡ್ಕೊಂತಾರ. ಜೇನು ಗೂಡ್ನ್ಯಾಂಗ ಇಷ್ಟು ಚಂದ ದೇವಿ, ಒಬ್ರಿಗೊಬ್ರಿಗೆ ಕಷ್ಟಕ್ಕ ಸುಖಕ್ಕ ಹಾಕೊಂತ. ಈಕಿ ಮನಸ್ಸಿಗೆ ಬರವಲ್ದ, ಈಕಿ ಪ್ರೈವೇಟ್ ಇರ್ಬೇಕಂತಾಳ. ಈಕಿದರ ಆಗ್ಬೇಕು ಇಲ್ಲ ನಂದರ ಆಗ್ಬೇಕು, ನೋಡೇ ಬಿಡ್ತೇನೆ ಇವತ್ತ.
ಎದಕ್ ನ್ಯಾಯ ಮಾಡ್ಯಾವ ಯಾರು?
ಇರ್ತಾರ ನಿನ್ನಂತಾರ ಹಠಮಾರಿ ಹೆಣ್ಣ.
ಅದ ಮತ್ತ ಇರ್ತಾರಲ್ಲ ನಿನ್ನಂತಾರ ಅಡ್ನಾಡಿ ಗಂಡ.
ಉತ್ತರ ಕುತ್ರ ಕೊಡ್ಲಿಕ್ಕ ಅವ್ರಪ್ಪನ ಹೊಟ್ಟೆಗ ಹುಟ್ಟಿಲಕ್ಕಿ.
ಎರಡು ಮಂದಿ ಒಟ್ಟು ಸುಮ್ನಿರ್ರಿ, ಮನ್ಯಾಗ ಸುಸ್ತ್ಯಾರ್ ಬಂದಾರ, ಒಟ್ಟು ಕಬರು ಅಬರು ಇರುವಲ್ದ. ಏನ ಎರಡು ಮಂದಿ ಅವ್ರನ್ನ ಜೀವನ ನೆಟ್ಟಗ್ ಮಾಡೋದ್ ಬಿಟ್ಟು ನಿಮ್ಮ ಜೀವನನ ಹದಗೆಡ್ಸ್ಕೊಳಕ್ ಕುಂತಿರಲ್ಲ. ಅತ್ತೀರ ತಿರ್ಕಪ್ಪನ ಕೈಯಾಗ ಕೊಟ್ ಕಳ್ಸೇನಿ, ಮೈದಿಗೆ ಎಲ್ಲ ಗಂಟು ಕಟ್ಟಿ ಹೋಗಿ ಒಕ್ಕೊಂಡ್ ಬರ್ತೇನೆ ತಗೋರಿ. ಹ್ಞೂ ಆತ್ ತಗೋ ಪ್ರೇಮ, ನಡಿ ನೀ ಮುಂದ, ನಾನು ಹಿಂದೆ ಬಂದ ಬಿಡ್ತೇನೆ. ಏ ಮತ್ತೆ ಯಾಕೆ ಬಿಡ್ರಿ, ನಾನೇ ಎಲ್ಲ ಒಕ್ಕೊಂಡ್ ಬರ್ತೇನಂತ. ಇಲ್ಲಿ ತಗೋ, ನೀ ಒಗದ್ ಕೊಡುವಂತ್ಯಾ, ನಾ ಒಣಾಕ್ತೇನಂತ. ಒಂದಿಟ್ ನೀ ಮುಂದೆ ಹೋಗಿರಿ, ಬರ್ತೇನೆ. ಹ್ಞೂ ಆತ್ ತಗೋರಿ. ಅತ್ತಿ ಪ್ರೇಮವ್ವ ಕತ್ತ್ಯಾಗು ಸೈ ಎಮ್ಮೆಯಾಗು ಸೈ, ಇಂಥ ಕೆಲಸ ಒಲ್ಲೆ ಅನ್ನೋದಿಲ್ಲ ನೋಡಕಿ. ಎಲ್ಲ ನಮ್ಮ ನೀನು ಮಾಡ್ತಾಳ. ಹಾ, ಸಾಲ್ಯಾಗೂ ಶಾಣಕ್ಕಿದಾಳ, ಅಡ್ಗಿನೂ ಮಾಡ್ತಾಳ, ಮನಿ ಕೆಲಸನೂ ಹಿಂಜರಿಯಂಗಿಲ್ಲ. ಒಟ್ಟು ನಾ ಮಾಡೇ ತೀರಿಸ್ತೇನೆ ಅನ್ನೋದು ಮನೋಭಾವ ಐತಿ. ಜಗ್ಗ ಕಾಜಿ ಮಾಡ್ತಾಳೆ ಲಕ್ಷ್ಮವ್ವ, ಬಾರಿ ಒಳ್ಳೆ ಮನಸ್ಸು ಐತಿ. ಈ ರಾಮಪ್ಪಗೊಂದು ಒಳ್ಳೆ ಬುದ್ಧಿ ಹಾಕ್ಬೇಕು ಆ ದೇವ್ರು. ಹುಡುಗಿ ಪಾಪ ಹಂಗ ಪಿಳಿ ಪಿಳಿ ಕಣ್ಣು ಬಿಡ್ತೈತಿ, ಬರ್ತಾನನ ಉಂತಾನನ ತಿಂತಾನನ ಅಂತ ಹೇಳಿ. ಇದು ಗಂಡ ಆಗಿದ್ದಕ್ಕ ಏನೇನು ಹುಳಿ ಬಡ್ದಿಲ್ಲ ಯವ್ವ. ನಾನೇ ಅಕ್ಕಿ ಕೂಟ ಹೊಕ್ಕಿದ್ನಿ, ಅವನು ಬಿಗಿ ಮಾಡೋ ಸಂಬಂಧ ಉಳ್ಕೊಂಡೇನಿ. ಚಲೋ ಆತ, ಮನ್ಯಾಗ ಯಾರು ಇಲ್ದಂಗಿರೋದು. ಬರ್ಲಿ ಅವ ಎದ್ದು ಬಂದಂದ್ರ ಅವಂದು ಬರಬ್ಬರಿ ಬಿಗಿ ಮಾಡಾನ. ಏನ ಹಿಂಗ ಕುಂತ್ರ ನಡೆಯಂಗಿಲ್ಲ.
ಬರ್ಲಿ ಬರ್ಲಿ, ಅವನು ಅವನವನು ಅನ್ನದರ ಏನಂತನ ಕೇಳೇ ಬಿಡ್ತಾನಿ.
ನೋಡಪ್ಪ, ನೀವು ಇಬ್ಬಳಾರು ಸುಮ್ಮನಿರ್ರೆ, ನಾ ಮೊದ್ಲ ಮಾತಾಡ್ತೇನೆ, ಆಮೇಲೆ ನೀವು ಮಾತಾಡೋರಂತ್ರಿ.
ಆ ತಗೋರ್ಬಿ.
ಯವ್ವ, ನಾ ಹೋಗಿ ಬರ್ತೇನೆ ಬೇ.
ರಮೇಶಿ ಬಾಯಿಲೆ ಹೋಗುವಂತಿ.
ಏ ಯವ್ವ, ನನಗ ಹೊತ್ತಾಗೈತಿ ಮೊದ್ಲ, ನಿನ್ ಕೂಟ ಮಾತಾಡೋಷ್ಟು ಟೈಮ್ ಇಲ್ಲ. ಏನ ಬರ್ತಾನಂತ ಸಂಜೆ ಮುಂದೆ.
ರಮೇಶ ಬೇಡ ಬಾ, ಇವತ್ತು ಕೆಲ್ಸಕ್ಕೆ ಹೋಗೋದು. ಸಂಜೆ ಮುಂದೆ ಬರವ ಅಲ್ಲಿನ ಒಮ್ಮೆಕ್ಲೆ ಅರವತ್ತು ಅರವತ್ತಿಗೆ ಬರ್ತಿದಿ, ಬೇಡ ಬಾರಪ್ಪ, ಇವತ್ತೊಂದಿನ ಸೂಟಿ ಮಾಡ ಕುಂದ್ರಿಲ್ಲ.
ಅಲ್ವೇ, ದುಡಿಸ್ಕೊಳ್ಳೋರ ಹಂಗ ದುಡಿಸ್ಕೊಂತಾರನ್ ಬೇ ಅಮ್ಮ? ಅರವತ್ತಿಗೆ ಬಿಟ್ರು ಬರ್ಬೇಕ, ಸರ್ವತ್ತಿಗೆ ಬಿಟ್ರು ಬರ್ಬೇಕ, ಕೆಲಸ ಅಂದ ಮೇಲೆ ಹಂಗಾವ. ರಮೇಶ, ರಾತ್ರಿ ಏನ್ ಕೆಲಸ ಮಾಡಿಸ್ಕೊಂತಾರಪ್ಪ ಅವ್ರು? ಹಾ, ಅರವತ್ತಿಗೆ ಸರ್ವತ್ತಿಗೆ ಬರಂತದ ನೌಕರಿ ಇದ್ರ ಬಿಟ್ಬಿಡು, ಬೇಡ ನಮಗಂತದ. ಏನ ಮದುವೆ ಆಗೈತಿ, ಇಷ್ಟು ದಿನ ನಡೀತಿತ್ತ, ಬರ ಮನ್ಯಾಗ ಹೇಳ್ತಿದಾಳ ಏನ? ಹಾ, ಇಂಥ ಚಲೋ ಕೆಲಸ ಬಿಡ್ಲೇಪ್ಪ, ಏನ್ ಹೇಳ್ತೀನಿ ನೀನ? ನಾನು ನಿನ್ನಂಗ ಕಮ್ತ ಮಾಡ್ಲೇನ? ನೀ ಅಂತೂ ಸಾಲಿ ಕಲ್ತಿಲ್ಲಪ್ಪ, ನಿನಗ ಬೇರೆ ಆಪ್ಷನ್ ಇದ್ದಿದ್ದಿಲ್ಲ. ನಾನು ಡಬಲ್ ಡಿಗ್ರಿ ಗ್ರಾಜುಯೇಟ್, ನನಗೆ ಸಿಕ್ಕಿದ್ದಂತ ಬಂಗಾರದಂತ ಕೆಲಸನ ನಾ ಬಿಡಂಗಿಲ್ಲ. ನಾನು ಸಾಲಿ ಕಲಿದೇ ಇರ್ಬೋದು, ಆದ್ರ ನನ್ನ ಕುಟುಂಬ, ನಮ್ಮವ್ವ, ನನ್ನ ಹೆಂಡತಿ ಅನ್ನೋದು ನನಗ್ ಬಾಳಿತಪ್ಪ. ನಾ ಇವತ್ತು ಹೊಲ್ದಾಗ ದುಡಿದು ಮೃಷ್ಟಾನ್ನ ಭೋಜನ ಮಾಡಿಲ್ಲಂದ್ರೂ ಅಷ್ಟೇ ಹೋತ, ಎರಡು ರೊಟ್ಟಿನ ತಿಂದು ಕಾಲ ಹಾಕೋನ್ಯಾಕ ನನ್ನ ಕುಟುಂಬದಾಗ ನೆಮ್ಮದಿ ಅನ್ನೋದು ಐತಪ್ಪ. ಏನ ನಿನ್ನ ಮತ್ತೆ ಹೆಂಡತಿ ಮಕ್ಕಳು ಅಂತ ಹೇಳಿ ಮನಿ ಕಡೆ ಒಲವು ಇಲ್ದಂಗಂತ ಕೆಲಸ ಐತಂದ್ರ ಏನ್ ಉಪಯೋಗ ಅದ? ತಗೊಂಡ್ ಏನ್ ಮಾಡ್ಬೇಕಂತ ನೌಕರಿ? ಎಂತ ಗ್ರಾಜುಯೇಷನ್ ತಗೊಂಡ್ರು ಉಪಯೋಗ ಇಲ್ಲ.
ಹೌದಪ್ಪ, ನೀ ಅಂತಿದಿ ನಿನ್ನ ಕಾಲದಾಗ ನಡೆದು ಹೋತು, ಈಗ ನಮ್ಮ ಕಾಲ ಹಂಗಿಲ್ಲ, ದುಡಿಲಿಕ್ಕೆ ನಡೆಯಂಗಿಲ್ಲ. ಈ ನೌಕರಿ ಬಿಟ್ನಂದ್ರ ಇಂಥ ಚಲೋ ನೌಕರಿ ಎಲ್ಲಿ ಸಿಗಂಗಿಲ್ಲ.
ಬೇಡ ಬೇಡ ಅಂತ ನೌಕರಿ. ಮನಿ ಮುಂದ ಒಂದಲ್ದ ಎರಡು ಅಂಗಡಿ ಅದಾವು, ಎದರ್ದರ ಅಂಗಡಿ ಮಾಡು. ಏನ ಮನಿ ಮುಂದಿರು. ಹೆಂಡತಿ ತಾಯಿ ತಂದಿ ಕೂಟ ಮಾತಾಡಕ ಟೈಮ್ ಸಿಗಲಾರ್ದಂತ ಕೆಲಸ ಏನ್ ಉಪಯೋಗ? ಹ, ಏನ್ ಉಪಯೋಗ ಅಂತ ಕೇಳ್ತೇನೆ ನಾನು.
ಯವ್ವ ಯಪ್ಪ, ನಾನು ಸಂಜೆ ಮುಂದೆ ಬಂದು ಮಾತಾಡ್ತೀನಿ, ಅರ್ಜೆಂಟ್ ಕೆಲಸ ಐತಿ ನನಗೆ.
ರಮೇಶಿ, ಇವತ್ತ ಯಾರು ಇಲ್ಪ ಮನ್ಯಾಗ, ಏನ ನಿನ್ ಕೂಟ ಒಟ ಮಾತಾಡೋದೈತಿ, ಕುಂದರಿಲ್ಲ ಹೇಳ್ತಾನಿ.
ಅಲ್ಲ, ಇವ್ರು ಹೇಳ್ದಂಗ ನನಗೆ ಮನಸ್ಸಿಲ್ಲ ಅಂದ್ರೂ ಮದುವೆಗೇನಿ, ಮತ್ತೆ ಇನ್ನೂ ಮಾತಾಡ್ತಾರಂತೆ. ಬರೀ ದಿನ ಒಂದ್ಕು ಬರೀ ಮಾತಾಡವ್ರೆ ಇವ್ರು. ನನ್ನ ಪಾಡಿಗೆ ನನ್ನ ಯಾಕೆ ಕೈ ಬಿಡವಲ್ರೇ?
ಲಕ್ಷ್ಮಕ್ಕ ಈಗ ಯಾಕೆ ಬಂದ್ಲವಾ ಮುಂಜಾನೆದ್ದ? ಬೆಂಡ್ಲಿಗಂತ್ರು ಮನ್ಯಾಗ ಮಾಡಕ್ ಕೆಲಸ ಇಲ್ಲ ಕಾಂತತಿ. ಹುಚ್ಚಿ ಅಂತಕಿ ವಾರ್ಗಿತ್ತದ ಮನ್ಯಾಗ, ಅದು ಕೋಟು ವಾರೆ ಮಾಡಕ್ ಹಚ್ಚಿ ಮನಿ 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 ತಿರ್ಗೋದು, ವರದಿ ತಗೊಳ್ಳೋದು. ಹೇಳವ, ನಾನು ಒಟ್ಟು ಬೇರೆ ವಿಷಯದ ಬಗ್ಗೆ ಮಾತಾಡತ್ತೇನೆ, ನಿನ್ ಕೂಟ ಆಮೇಲೆ ಮಾತಾಡ್ತೇನೆ ತಗೋ. ಹಾ, ನಿಮ್ಮ ಮನೆ ಅಂತೆಲ್ಲ ಬರ್ತಾನಂತ. ಹೌದಲ್ಲ ಲಕ್ಷ್ಮಕ್ಕ? ಅದೇ ನಾ ಹಂಗ ಬಂದಿದ್ನಿವ, ಆ ತಗೋ. ಹೋ, ಲಕ್ಷ್ಮಕ್ಕಗ ಕಡೆಗೂ ತನ್ನ ಮಗನ ವಿಚಾರ ಗುರ್ತಾಗೈತಿ. ಇಡೀ ಊರಾಗ ಗುಲ್ಲೆದ್ರು ಈಕಿ ಗೊತ್ತಿದ್ದು ಗೊತ್ತಿಲ್ದಂಗಿದ್ಲೋ ಏನ? ಹ್ಮ್, ಅದ ವಿಷಯದ ಬಗ್ಗೆ ಮಾತಾಡಕತ್ತಿರ್ಬೇಕ. ಪಿಶ್ಯ ಕಂಡೋರ್ ಮನಿ ವಿಷಯ ನಮಗೆ ಯಾಕೆ ಬೇಕ? ಸರಿ ಅತ್ತ ಹೋಗುನ್. ಯಪ್ಪ ಸುರೇಶಿ,
ಯಾವಾಗೂ ನನ್ನ ಹಿಡಿದು ಕೇಳಾರ್ದವ್ರು ಇವತ್ತು ಕೇಳತ್ತಾರಂದ್ರ ಇವ್ರಿಗೆಲ್ಲ ವಿಷಯ ಗೊತ್ತೈತಿ. ಆದಷ್ಟು ಜಲ್ದಿ ಮನಿ ಬಿಟ್ಟು ಇಬ್ರು ದೂರ ಹೋಗಿ ನಮ್ಮದೇ ಆದ ಪುಟ್ಟ ಸಂಸಾರ ಮಾಡ್ಕೊಂಡು ದಿನ ಕಳೆಯೋದು ಹ- ಚಲೋ ಐತಿ. ಸುಳ ಇಲ್ಲಿದ್ನಿ ಅಂದ್ರೆ ನಾನು ನಮ್ಮಪ್ಪ ನಮ್ಮ ಒಂದು ಬಲವಂತಕ್ಕ ಜೀವನನ ಹಾಳು ಮಾಡ್ಕೊಂತಾನಿ. ಹ್ಞೂ ಬೇವ, ಏನ್ ಕೇಳ್ಬೇಕಂತಿ ಬಡ ಬಡ ಕೇಳ, ಹೇಳಿ ನಾ ಹೊಕ್ಕನಿ.
ಬಾಳ ಅದಾವಪ್ಪ ನಿನ್ ಕೂಟ ಮಾತಾಡೋದು, ಕುಂದ್ರಿಲ್ಲ ಹೇಳ್ತಾನಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.